ಸನ್ಮಾನ್ಯ ಡ್ರೋನ್ ಪ್ರತಾಪ್ ಅವರು ಸುದೀರ್ಘವಾಗಿ ಮಾತನಾಡಲಿದ್ದಾರೆ ಸಿನಿಮಾ ಕುರಿತಾಗಿ.
ಮೂವಿ ಭಾಳ ಚೆನ್ನಾಗಿದೆ, ಇಷ್ಟ ಆಯಿತು. ಸಂಗೀತ ದೀದಿ ಮಾಡಿದ್ದಾರೆ, ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ನಂದಿದು ಫಸ್ಟ್ ಪ್ರೀಮಿಯರು, ಮೂವಿಲಿ ಅಟೆಂಡ್ ಮಾಡ್ತಿರೋದು. ಆ, ಇದುವರೆಗೂ ಯಾವ ಪ್ರೀಮಿಯರು ಅಟೆಂಡ್ ಮಾಡಿಲ್ಲ, ಮೂವಿ ಪ್ರೀಮಿಯರು ಫಸ್ಟ್ ಎಕ್ಸ್ಪೀರಿಯನ್ಸು. ತುಂಬ ಚೆನ್ನಾಗಿತ್ತು. ಫೀಲಿಂಗ್ ಗ್ರೇಟ್ಫುಲ್, ತುಂಬ ಮನ್ಸಿಗೆ ಭಾಳ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಜಾಸ್ತಿ ಮೂವಿ ನೋಡಲ್ಲ, ಆದರೂ ಕೂಡ ಖುಷಿ ಆಗಿದೆ. ಆ, ಸಂಗೀತ ದೀದಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆ, ಸಮಾಜಕ್ಕೆ.
ಏನ್ ಮೆಸೇಜು ಏನ್ ಮೆಸೇಜು ಹೇಳ್ಬೇಕದ್ನ
ಆ, ಆ? ಅದೇ ಆ, ಹೆಣ್ಮಕ್ಳು ಯಾವ ರೀತಿ ಕಷ್ಟಪಡ್ತಾರೆ ಆ, ಜೀವನದಲ್ಲಿ ಒಂದು ಫ್ಯಾಮಿಲಿನ ಸಾಕೋದಕ್ಕೆ. ಆ, ಒಂದ್ಸಲ ಇಷ್ಟಪಟ್ಟರೆ ಏನ್ ಬೇಕಾದ್ರೂ ಮಾಡ್ತಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಇಷ್ಟ ಆಯ್ತು, ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ.
ಡೈರೆಕ್ಟರ್
ಆ ಕಾನ್ಸ್ಟೇಬಲ್ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಅದೇ ರೀತಿ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಚೆನ್ನಾಗಿ ಬಂದಿದೆ. ಇಷ್ಟ ಆಯ್ತು ಮೂವಿ. Thank you.
Director producer ಬಗ್ಗೆ ಈಗ ಅಲ್ಲಿ ನಿಂತ್ಕೊ.
ಒಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಮಾರಿ ಗೋಲ್ಡ್ ಯಾ ಆ ಹೆಸರನ್ನ ಕರೆಕ್ಟಾಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಮಾರಿನೇ ಬೇರೆ ತರ ಇದೆ, ಗೋಲ್ಡೇ ಬೇರೆ ತರ ಇದೆ. ಯಾಕಂಗ್ ಬರ್ತಿದ್ದಾರೆ ಅಂತ ಸಿನಿಮಾದಲ್ಲಿ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ನಾನು ರಾಘವೇಂದ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಏನ್ ಫಸ್ಟ್ ಸಿನಿಮಾನ ಎಷ್ಟು ಸಿನಿಮಾ ಮಾಡಿದೀರಾ ಅಂತ. ಮೊದಲನೇ ಸಿನಿಮಾ ಫ್ರಮ್ ಬಿಗಿನಿಂಗ್ ಶಾರ್ಟ್ ಇಂದ ಟಿಲ್ ಕ್ಲೈಮ್ಯಾಕ್ಸ್ ಎಂಡ್ ತನಕ ಶಾರ್ಟು ಹಂಗೆ ಹಿಡಿದು ಕೂಡ್ಸುತ್ತೆ. ಹೊರಗಡೆ ಒಂದ್ ಸೆಕೆಂಡ್ ಹೋಗ್ಬೇಕು ಅಂತ ಒಂದ್ಸಲ ಪ್ರತಾಪ್ ರಿಸಸ್ ಕೊಡ್ಲ ಪ್ರತಾಪ್. ಸೊ ಕಂಪ್ಲೀಟ್ ಆಗಿ ಒಂದು ಸೆಕೆಂಡ್ ಕೂಡ ಅಳ್ಳಾಡದೆ ಇರುವಂತ ಸಿನಿಮಾ. ಸಂಗೀತಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ದಿಗಂತಣ್ಣ ಮತ್ತೆ ಸಂಗೀತ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಹೆಣ್ಣು ಹೊನ್ನು ಮಣ್ಣು ಇದ್ರ ಹಿಂದೆ ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಳ್ಳೆ ಮೆಸೇಜ್ ಸ್ಪೆಷಲಿ ರಾಘವೇಂದ್ರ ಅವ್ರು ಕೊಟ್ಟಿದ್ದಾರೆ. ಮೂರು ಜನ ರಾಘುಗಳು ಈ ಸಿನಿಮಾಗೆ ಸೇರಿದ್ದಾರೆ. ನಿರ್ಮಾಪಕ ನೀವು ರಾಘು ತಾನೆ, ರಘುವರ್ಧನ್ ಸರ್ ಡೈರೆಕ್ಟರ್ ಕೂಡ ಅಷ್ಟೇ, ಡೈಲಾಗ್ ರೈಟರ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಮಾಸಿವಾಗಿ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸ ಪರ್ಫೆಕ್ಟ್ ಕ್ರೈಮ್ ಥ್ರಿಲ್ಲರ್, ಪ್ರತಿ ಶಾಟು ನೆಕ್ಸ್ಟ್ ಏನು ಅಂತ ಕಾಯ್ಕೊಂಡು ಕೂತಿರುವಂಥದ್ದು. ಆ ಸಂಗೀತ ಈ ಸಿನಿಮಾದಲ್ಲಿ ಬಹಳ ವಿಶೇಷವಾದ ಆಕರ್ಷಣೆ. ತುಂಬಾ ಮಾಸಿವಾಗೆ ಇಷ್ಟು ಸಲ ದಿಗಂತ್ ಅವರು ಒಳ್ಳೆ ಎಂಟರ್ಟೈನ್ಮೆಂಟ್ ಲವ್ ಮೂವಿ ತರ ಇತ್ತು. ಮಾಸಲ್ಲಿ ಯಾವ್ದದು ಮೋ ಕಂಪ್ಲೀಟ್ ಮಾಸ್ ಆಗಿ ನಮ್ಮ ಸಂಗೀತ ಅಂಡ್ ದಿಗಂತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲಿ ವಜ್ರ ಎಲ್ಲಿ ಅವರು ಶೆಟ್ರಲ್ಲಿ ಅವರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಮೂವಿ ಒಂದು ಹೇಳ್ತೀನಿ ಕೇಳಿ, ಈ ಮೂವಿ ಮಾರಿಗೋಲ್ಡ್ ಅಲ್ಲಿ ನಮ್ಮ ಸಂಗೀತ ಪ್ಯೂರ್ ಗೋಲ್ಡ್, ಕರೆಕ್ಟ್ ತಾನೆ?
Diganth white ಗೋಲ್ಡಾ?
ದಿಗಂತ್ ಏನು?
ವೈಟ್ ಗೋಲ್ಡಾ?
ಹಾ, ದಿಗಂತ್ ಡೈ ಗೋಲ್ಡ್ ಜೊತೆಗೆ ಹಾಕ diamond diamond.
White diamond diamond.
So ತುಂಬಾ ಚೆನ್ನಾಗಿ ಸಣ್ಣಗೆ ಕ್ಯೂಟಾಗಿ ರೊಮ್ಯಾನ್ಸ್ ಮಾಡ್ಕೊಂಡಿದ್ದವರು ಮಾಸ ಮೊಖ ಕೊಯ್ಯೋದೆಲ್ಲ ಮಾಡ್ಬಿಟ್ಟವ್ರು ಈ ಸಿನಿಮಾದಲ್ಲಿ. ಹೌದ್ ತಾನೆ ಸಂಗೀತ? ಹೌದ್ ತಾನೆ ಸಂಗೀತ? ಹ್ಮ್ ಸೊ ತುಂಬಾ ವಿಶೇಷವಾಗಿದೆ.
ಹೌದು ಹೌದು.
ಹೌದು ಹೌದು, ಒಂದ್ ಮೂರ್ ಸಲ ಅನ್ಬೇಕು ಸಂಗೀತ. ನಿಜವಾಗ್ಲೂ ಸೀರಿಯಸ್ಲಿ ಹೇಳ್ತೀನಿ, ಈ ಸಿನಿಮಾಯಿಂದ ಸಂಗೀತ ಅವರು ಮತ್ತೆ ದಿಗಂತ್ ಅವ್ರು, ಇಲ್ಲಿವರೆಗೂ ನೀವೇನ್ ನೋಡಿದ್ರಿ ದಿಗಂತ್ ಅವರ ಕಾಮಿಡಿ, ದಿಗಂತ್ ಅವ್ರನ್ನ ಅದಲ್ಲ, ಅಣ್ಣ ಸಖತ್ತಾಗಿ ಮಾಸ್ಯಾಗಿ ಏನ್ ಬೇಕೆಲ್ಲ ಮಾಡೋದು. ಕೆಲವು ಡೈಲಾಗ್ಗಳು ಇವ್ರು ಹೆಂಡ್ರದ ಇವ್ರು ಡಬ್ಬಿಂಗ್ ಬೇರೆ ಮಾಡಿದ್ರ ಅಂತ ಯೋಚನೆ ಮಾಡೋ ಮಟ್ಟಕ್ಕೆ ಆ ಪದಗಳೆಲ್ಲ ಅಣ್ಣವರು ಸುಸಂಸ್ಕೃತವಾಗಿ ಲೀಲಾಜಾಲ ಉದುರ್ಸವ್ರೆ. ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಸಂಗೀತನೂ ಅಷ್ಟೇ ಮಾಸ್ಯವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮಾರಿಗೋಲ್ಡ್ ದಯವಿಟ್ಟು ಥಿಯೇಟರ್ ನೋಡಿ. ಒಂದು ಮಾತು ಹೇಳ್ತೀನಿ, ನಾನು ಅಲ್ಲಿ ನೋಡ್ತೀನಿ ಆಮೇಲೆ ನೋಡೋಣ ಇದಲ್ಲ, ಓಡಿಸ್ಕೊಂಡು ಹೋಗೋಂಥ ಸೀನ್ ಅಲ್ಲ ಇದು. ಓ ಟಿ ಟಿಲಿ ಪ್ರತಿ ಶಾಟು ಥಿಯೇಟ್ರಲ್ಲೇ ಇರಬೇಕು ಅಂತ ಇರೋಣ ಒಂದು ನಿಮಿಷ, ನೀನು ಹೇಳುವಂತ ಪ್ರತಿ ಶಾಟು ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ಬೇಕು. ಮಾರಿಗೋಲ್ಡ್ ದಯವಿಟ್ಟು ಗೆಲ್ಸಿ. ಸಂಗೀತ ಕನ್ನಡದ ಬಹಳ ಪ್ರತಿಭಾವಂತ ಕಲಾವಿದೆ. ಆ, ನಿಮ್ ನೋಡಕ್ಕೆ ಇಂಡೋನೇಷ್ಯಾದಿಂದ ಬಂದಿದ್ದೀನಿ, ಹೌದು ಅಲ್ವಾ? ನಿಜ ಹೇಳ್ಬೇಕು ತಾನೆ? ಸುಳ್ಳು ಸುಳ್ಳು ಅಂತ ಹೇಳಿ ಕರೆಕ್ಟ್ ಕರೆಕ್ಟ್ ಆಯ್ತು.
ಅದೇ ಒಂದ್ ಸ್ವಲ್ಪ ಲೇಟ್ ಬಂದ್ರ ಪರವಾಗಿಲ್ಲ.
ಇವತ್ತು ಇಂಡೋನೇಷ್ಯಾದಲ್ಲಿ ನಟ ಇವ್ರು ನೋಡಕ್ ಬಂದ ಐದು ನಿಮಿಷ ಲೇಟ್. ಈ ಸಿದ್ದರಾಮಯ್ಯ ಅವ್ರಿಗೆ ಮೋದಿ ಅವ್ರಿಗೆ ಝೀರೋ ಟ್ರಾಫಿಕ್ ಇರ್ತದೆ, ಪ್ರಥಮ್ ಇರಲ್ಲ ಅಂತ ಈ ಸಂಗೀತಕ್ಕೆ ಗೊತ್ತಿಲ್ಲ. ಐದು ನಿಮಿಷ ಲೇಟ್ ಆಗಿದ್ದಕ್ಕೆ ಮುಖ ಗಂಟು ಹಾಕೊಂಡು ಮುಂದೆ ಗುರಾಯಿಸ್ತಾ ಇದ್ರು. ಹಂಗಲ್ಲ ಕಣಮ್ಮ, ಅಂದ್ಬಿಟ್ಟು ಬಂದಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಯ್ತು ಆಯ್ತು, thank you so much.
Wonderful cinema, ದಯವಿಟ್ಟು ಗೆಲ್ಸಿ ಥಿಯೇಟ್ರಲ್ಲಿ. ನಿಮ್ಮ ಕೈ ಮುಗಿತೀನಿ, ಒಳ್ಳೆ ಸಿನಿಮಾ. Thank you.